ಫ್ರೆಂಡ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕೆಳಗಿರೋ ಬೆಲ್ ಐಕನ್ನು ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ. ಎಲ್ಲರಿಗಿಂತ ಮೊದಲನೇ ನೋಟಿಫಿಕೇಷನ್ ತಮಗೆ ಬರುತ್ತೆ. ಈಗ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರ ಜೀವನ ಚರಿತ್ರೆ ಬಗ್ಗೆ ಹೋಗೋಣ. ಕರುನಾಡ ಚಕ್ರವರ್ತಿ, Sandalwood king, century star, hattrick hero ಹೀಗೆ ಹಲವು ಬಿರುದುಗಳಿಂದ ಕರೆಸಿಕೊಳ್ಳುವ ಶಿವರಾಜ್ ಕುಮಾರ್ ಕನ್ನಡ ಚಿತ್ರರಂಗದ ಪ್ರಖ್ಯಾತ ನಟ. ಸುಮಾರು 3 ದಶಕಗಳಿಂದ 125ಕ್ಕೂ ಹೆಚ್ಚು ಚಿತ್ರಗಳನ್ನು ನಟಿಸಿ ಕನ್ನಡ ಪ್ರೇಕ್ಷಕರ ಮನಗೆದ್ದಿರುವ ಶಿವರಾಜ್ ಕುಮಾರ್ ಕನ್ನಡ ಚಿತ್ರರಂಗದ ದಿಗ್ಗಜರ ವರನಟ ರಾಜ್ಕುಮಾರ್ ಮತ್ತು ಪಾರ್ವತಮ್ಮ ರಾಜ್ಕುಮಾರ್ ಅವರ ಹಿರಿಯ ಪುತ್ರ. ಇವರ ಕಿರಿಯ ಸಹೋದರ ರಾಘವೇಂದ್ರ ರಾಜ್ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಕನ್ನಡ ಚಿತ್ರರಂಗದ ನಟ ಮತ್ತು ನಿರ್ಮಾಪಕರಾಗಿ ಜನಪ್ರಿಯರಾಗಿದ್ದಾರೆ. ಬಾಲ್ಯದಲ್ಲಿ ಶಿವರಾಜ್ ಕುಮಾರ್ 1961ರಲ್ಲಿ ಜುಲೈ 12ರಂದು ಮದ್ರಾಸಿನ ಕಲ್ಯಾಣಿ ಆಸ್ಪತ್ರೆಯಲ್ಲಿ ಸಂಜೆ 6 ಗಂಟೆಗೆ ಜನಿಸಿದರು. ಮದುವೆಯಾಗಿ 9 ವರ್ಷಗಳ ನಂತರ ಶಿವಣ್ಣ ಜನಿಸಿದರೆಂದು ಅಣ್ಣವರು ಸಂಭ್ರಮದಿಂದ ಆ ದಿನ ಸಂಜೆಯ ಮರುದಿನ ಬೆಳಿಗ್ಗೆ 6 ಗಂಟೆಯವರೆಗೂ ಸಿಹಿ ಹಂಚಿದರು. ಆಗ ಬೆಂಗಳೂರಿನಲ್ಲಿ ಸ್ಟುಡಿಯೋ ಇರದಿದ್ದ ಕಾರಣ ರಾಜ್ಕುಮಾರ್ ಅವರು ಮದ್ರಾಸಿನಲ್ಲಿಯೇ ವಾಸಿಸುತ್ತಿದ್ದರು. ಆದ್ದರಿಂದ ಶಿವಣ್ಣವರ ಬಹುತೇಕ ಬಾಲ್ಯ ಚೆನ್ನೈನಲ್ಲೇ ಕಳೆಯಿತು. ತಮ್ಮ ತಂದೆಯವರಾದ ನೆನಪಿನಲ್ಲಿ ರಾಜ್ ಮಗನಿಗೆ ನಾಗರಾಜು, ಶಿವಪುಟ್ಟಸ್ವಾಮಿ ಎಂದು ಹೆಸರಿಟ್ಟರು. ಆಗ ಅಣ್ಣಾವ್ರ ಮನೆಯಲ್ಲಿ ಅವರ ಸಹೋದರ ಸಹೋದರಿ ಮತ್ತು ಅವರ ಮಕ್ಕಳು ಕೂಡ ವಾಸವಿದ್ದರು. ಹೀಗಾಗಿ ಶಿವಣ್ಣನವರ 25 ಮಕ್ಕಳು ತುಂಬಿರುವ ತುಂಬ ಕುಟುಂಬವಾಗಿತ್ತು. ಶಿಕ್ಷಣ ಮತ್ತು ವೈಯಕ್ತಿಕ ಜೀವನ. ಚೆನ್ನೈನ ಟಿ ನಗರದಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿದರು. ಶಿವರಾಜ್ ಕುಮಾರ್ ಮದ್ರಾಸ್ ವಿಶ್ವವಿದ್ಯಾಲಯದಲ್ಲಿ ನ್ಯೂ ಕಾಲೇಜಿನಿಂದ ರಾಸಾಯನಿಕ ಶಾಸ್ತ್ರದಲ್ಲಿ BSc ಮುಗಿಸಿದರು. ಶಿಕ್ಷಣದ ನಂತರ ತಮಿಳಿನ ನಿರ್ದೇಶಕ ಬಾಲಚಂದರ್ ಸಲಹೆಯಂತೆ ಆಡರ್ ಚಿತ್ರ ತರಬೇತಿ ಸಂಸ್ಥೆಯ ನಟನೆ ತರಬೇತಿ ಪಡೆದರು. ನಂತರದ ದಿನಗಳಲ್ಲಿ ವೆಂಪಟಿ ಚಿನ್ನಿ ಸತ್ಯರಿಂದ ಕೂಚಿಪುಡಿ ನೃತ್ಯ ಕಲಿತರು. ಬಾಹುಬಲಿ ಖ್ಯಾತ ನಟಿ ರಮ್ಯಾ ಕೃಷ್ಣನ್ ಇವರ ನೃತ್ಯ ಶಾಲೆಯಲ್ಲಿ ಸಹಪಾಠಿಯಾಗಿದ್ದರು. ಕಾಲೇಜು ದಿನಗಳಲ್ಲಿ ಯಾರ್ಕ್ ಶೈರ್ ಕ್ರಿಕೆಟ್ ತಂಡ ಕಟ್ಟಿಕೊಂಡು ಕ್ರಿಕೆಟ್ ಮುಂತಾದ ಕ್ರೀಡಾ ಚಟುವಟಿಕೆಗಳಲ್ಲೂ ಭಾಗವಹಿಸುತ್ತಿದ್ದರು. ತಮ್ಮ ಬೇಸಿಗೆಯಲ್ಲಿ ರಜಾ ದಿನಗಳನ್ನು ಕುಟುಂಬದಿಂದ ಗಾಜನೂರಿನಲ್ಲಿಯೇ ಕಳೆಯುತ್ತಿದ್ದರು.
1986ರಲ್ಲಿ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ದಿ. ಬಂಗಾರಪ್ಪನವರ ಪುತ್ರಿ ಗೀತಾರವರನ್ನು ಕೈ ಹಿಡಿದರು. ಮದುವೆಯಾಗಿ ಅದ್ದೂರಿಯಿಂದ ಬೆಂಗಳೂರಿನ ಅರಮನೆಯಲ್ಲಿ ಮೈದಾನದಲ್ಲಿ ನೆರವೇರಿತು. ಸನ್ನಿವೇಶ. Shivaraj kumar ಕಾಲೇಜು ದಿನಗಳಲ್ಲಿ ಇರುವಾಗಲೇ ಮಲಯಾಳಂ ಚಿತ್ರದಲ್ಲಿ ನಟಿಸಲು ಆಫರ್ ಬಂದಿತ್ತು. ಆಗ ಪಾರ್ವತಮ್ಮನವರು ಡಿಗ್ರಿ ಮುಗಿಸಿದ ನಂತರವೇ ನಟನೆಗೆ ಹೋಗಲಿ ಎಂದು ಹೇಳಿದರು. ಆಗ ನಟನೆಯನ್ನು ಪರಿಗಣಿಸಿದ ಶಿವಣ್ಣ ಬೇರೆ ಬೇರೆ ಮಾರ್ಗದರ್ಶಕರೊಂದಿಗೆ ನಟನೆ, ಸ್ಟಂಟ್ ಮತ್ತು ನೃತ್ಯ ತರಬೇತಿ ಕಲಿತರು. ಹ್ಯಾಟ್ರಿಕ್ ಹೀರೋ ಶಿವಣ್ಣ 1986ರಲ್ಲಿ ಸಂಗೀತಂ ಶ್ರೀನಿವಾಸ್ರವರ ನಿರ್ದೇಶನದಲ್ಲಿ ಮೂಡಿಬಂದ ಆನಂದ್ ಚಿತ್ರ ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸಿತು. ಸ್ಯಾಂಡಲ್ವುಡ್ ನಾಯಕನಾಗಿ ಪ್ರವೇಶಿಸಿದರು. ಇದೇ ಚಿತ್ರದ ಮೂಲಕ ಚಿ. ಉದಯಶಂಕರ್ ಪುತ್ರ ಗುರುದತ್ ಮತ್ತು ಸುಧಾರಾಣಿ ಕೂಡ ಕನ್ನಡ ಚಿತ್ರರಂಗದ ಪ್ರವೇಶಿಸಿದರು. ಈ ಚಿತ್ರದಲ್ಲಿ 250 ದಿನಗಳು ಹೆಚ್ಚು ಪ್ರದರ್ಶನ ಕಂಡು ಕನ್ನಡ ಚಿತ್ರರಂಗದಲ್ಲಿ ಅದ್ಭುತ ದಾಖಲೆ ಬರೆಯಿತು. ಈ ಚಿತ್ರದ ಟುವಿ ಟುವಿ ಹಾಡು ಈಗಿನ ಯುವಜನತೆಗೂ ಹಾಟ್ ಫೇವರೇಟ್ ಆಗಿದೆ. ವಿಶೇಷವೇನೆಂದರೆ ಈ ಚಿತ್ರವನ್ನು ಕ್ಯಾಮೆರಾದಲ್ಲಿ ಸೆರೆಹಿಡಿದಿದ್ದು ನಟಿ ರಕ್ಷಿತಾ ಪ್ರೇಮ್ ರವರ ತಂದೆ ಖ್ಯಾತ ಛಾಯಾಗ್ರಾಹಕ ಬಿ. ಸಿ. ಗೌರಿಶಂಕರ್. ನಂತರ ಎಂ. ಎಸ್. ರಾಜಶೇಖರ್ ನಿರ್ದೇಶನದಲ್ಲಿ ನಟಿಸಿದ ರಥಸಪ್ತಮಿ ಮತ್ತು ಮನಮೆಚ್ಚಿದ ಹುಡುಗಿ ಚಿತ್ರಗಳು ಕೂಡ ಶತದಿನೋತ್ಸವ ಪೂರೈಸಿದವು. ನಟನೆಯ ಮೊದಲ ಮೂರು ಚಿತ್ರಗಳಲ್ಲಿ ಶತದಿನೋತ್ಸವ ಪೂರೈಸಿದ್ದರಿಂದ ಶಿವಣ್ಣನಿಗೆ ಹ್ಯಾಟ್ರಿಕ್ ಹೀರೋ ಬಿರುದು ಬಂದಿತು. ನಂತರ ಬಂದ ಶಿವ ಮೆಚ್ಚಿದ ಕಣ್ಣಪ್ಪ ಚಿತ್ರದಲ್ಲಿ ಡಾ. ರಾಜಕುಮಾರ್ ಮತ್ತು ಪುನೀತ್ ಅತಿಥಿ ಪಾತ್ರದಲ್ಲಿ ನಟಿಸಿದರು. 1995ರಲ್ಲಿ ಉಪೇಂದ್ರರವರ ನಿರ್ದೇಶನದ ಓಂ ಚಿತ್ರ ಭೂಗತ ಲೋಕದಲ್ಲಿ ಅರಳುವ ಪ್ರೇಮ ಕಥನವನ್ನು ಮನೋಜ್ಞವಾಗಿ ಬಿಂಬಿಸಿತು. ಈ ಚಿತ್ರ ಹಲವಾರು ಬಾರಿ ಮರು ಪ್ರದರ್ಶನ ಕಂಡು ಇಂದಿಗೂ ಅದೇ ಕ್ರೇಜ್ ಉಳಿಸಿಕೊಂಡಿದೆ. 1996ರಲ್ಲಿ ತೆರೆಕಂಡ ಜನುಮದ ಜೋಡಿ ಚಿತ್ರ ಈಗಿನ ಕಾಲದಲ್ಲಿ 10 ಕೋಟಿ ಗಳಿಸಿದ ಮೊದಲ ಕನ್ನಡದ ಚಿತ್ರವಾಗಿ ಬಂದಿತು. ಈ ಚಿತ್ರ ಅಮೆರಿಕ ವಿಶ್ವವಿದ್ಯಾಲಯದೊಂದಿಗೆ ಮನಃಶಾಸ್ತ್ರ ವಿಭಾಗದ ಅಧ್ಯಯನ ಕೂಡ ವಿಶೇಷವಾಗಿದೆ. 1998ರಲ್ಲಿ ತೆರೆಕಂಡ ಅಂಡಮಾನ್ ಚಿತ್ರ ಶಿವಣ್ಣರವರ ಪುತ್ರಿ ನಿವೇದಿತಾ ಚಿತ್ರದಲ್ಲಿ ಕೂಡ ಪುತ್ರಿಯಾಗಿ ನಟಿಸಿದರು. 1999ರಲ್ಲಿ ತೆರೆಕಂಡ ಶಿವಣ್ಣನ 50ನೇ ಚಿತ್ರ AK-47 125 ದಿನಗಳ ಹೆಚ್ಚು ಪ್ರದರ್ಶನಗೊಂಡು ದಾಖಲೆ ಬರೆಯಿತು. 2005ರಲ್ಲಿ ತೆರೆಕಂಡ ಜೋಗಿ ಚಿತ್ರ 60ಕ್ಕೂ ಹೆಚ್ಚು ಚಿತ್ರಮಂದಿರಗಳಲ್ಲಿ ಶತದಿನೋತ್ಸವವನ್ನು ಆಚರಿಸಿ, ಈ ಚಿತ್ರದಲ್ಲಿ ರಾಜ್ ಪಾರ್ವತಮ್ಮರವರ ಆರಂಭ ದೃಶ್ಯವನ್ನು ಕಾಣಿಸಿಕೊಂಡು ಪುತ್ರನನ್ನು ಹರಸಿದರು. 2014ರಲ್ಲಿ ತೆರೆಕಂಡ ಬಜರಂಗಿ ಮತ್ತು 18ರಲ್ಲಿ ತೆರೆಕಂಡ ಟಗರು ಚಿತ್ರಗಳು ಕೂಡ ಬಾಕ್ಸ್ ಆಫೀಸ್ನಲ್ಲಿ ದಾಖಲೆ ಬರೆದವು. ಇವತ್ತು ದಾಟಿರುವ ಈಗ ನೃತ್ಯದ ಚಿಲುಮೆಯೆಂದಿರುವ Shivaraj kumar ಈಗಿನ ಯುವ ಮಾದರಿಗೆ ಗೌರವ ಡಾಕ್ಟರೇಟ್ ಸಿನಿಮಾ ರಂಗದಲ್ಲಿ ನೀಡುತ್ತಿದೆ. ಪರಿಗಣಿಸಿದ ಬಳ್ಳಾರಿ ಕೃಷ್ಣದೇವರಾಯ ವಿಶ್ವವಿದ್ಯಾಲಯವು ಕೂಡ ಡಾಕ್ಟರೇಟ್ ನೀಡಿದೆ. Thank you very much.